ಮುಖ್ಯಮಂತ್ರಿಗಳ ಫಸ್ಟ್ ಪ್ರತಿಕ್ರಿಯೆ ಖಂಡಿಸಿದ್ದು ಮುಖ್ಯಮಂತ್ರಿಗಳು.
ಹಿನ್ನೆಲೆ ಬಹಳ ಭಯಂಕರ ಆಗಿದೆ, ಅದು ಬಹಳ ಅಪ್ರಸ್ತುತಿ ಇಲ್ಲಿ ಮಾತಾಡೋದು. ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರ ಕೊಲೆಗೆ ಪ್ರಯತ್ನಿಸಿದಂಥ ಔರಂಗಜೇಬನ ಜೊತೆ ಸೇರಿಕೊಂಡು ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಅಂತ ಒಬ್ಬಿದ್ದ. ಸಂತ ತುಕಾರಾಮನ ಇಂದ್ರಾಣಿ ನದಿಯಲ್ಲಿ ಮುಳುಗಿಸಿ ಕೊಲೆ ಮಾಡಿದಂಥ ಭಟ್ರದೊಂದು ಗುಂಪು.
ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತಂತಂದರೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥದ್ದು. ನ್ಯಾಯ ದೇವತೆಯ ಮೇಲೇ ಈ ಒಂದು ಬೂಟ್ ಎಸೆಯುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದು. ಅದಕ್ಕಾಗಿ.
ಲಿಂಗಾಯತವನ್ನು ನಾಶ ಮಾಡಲಿಕ್ಕೆ ಸುಪಾರಿ ತಗೊಂಡವ ಆ ಆತ ಎಂದೂ ಈ ವಿಷಯದಲ್ಲಿ ಸಕ್ಸಸ್ ಆಗೋದಿಲ್ಲ. ಲಿಂಗಾಯತ ಮಠಾಧೀಶರ ವಿರುದ್ಧ ಆತ ಹರಿಬಿಟ್ಟ ನಾಲಿಗೆ ಆತನನ್ನು ಪೋಷಿಸುತ್ತಿರುವ ಸಂಘದ ವಿಕೃತ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತದೆ. ಅಂತಹ ವಿಕೃತಿಗಳನ್ನೇ ಅವರು ಬೆಳೆಸ್ತಾರೆ, ಅದೇ ಸಂಸ್ಕೃತಿಯನ್ನು ಅವರ ಕಲಿಸ್ತಾರೆ. ಇಷ್ಟು ಮಾತ್ರ ಹೇಳ
ಆರ್ ಎಸ್ ಎಸ್ ಹುಟ್ಟಿ ನೂರನೇ ವರ್ಷ ಆಗ್ತಾ ಇದೆ. ಒಂದು ಹತ್ತು ಅಥವಾ ಎಷ್ಟು ಕನಿಷ್ಠ ಒಂದು ದೇಶದ ಹಿತಕ್ಕಾಗಿ ಇಂಥ ಕೆಲಸಗಳು ಮಾಡಿ ಅಂತ ತೋರಿಸ್ಕೊಡ್ಬೇಕಂತ ನಾನು ಚಾಲೆಂಜ್ ಮಾಡ್ತೀನಿ. Ravi Ravikumar M L C, B J P M L C Ravikumar ಏನು ಹೇಳಿದಾನೆ, ಕಾಂಗ್ರೆಸ್ ಶಾಸಕರ ಮನೆಗಳಿಂದನೇ ಆರ್ ಎಸ್ ಎಸ್ ಫಂಡ್ ಹೋಗ್ತಂತ ಹೇಳಿದಾನೆ. ಹೇಳಿದ ಅಲ್ಲ, ಕರ್ನಾಟಕ ತುಂಬ ಇದಾರೆ, ದೇಶದ ತುಂಬ ಇದ್ದಾರೆ. ಹೆಡಗೆವಾರೆ ಹೆಡಗೆವಾರೆ ಕಾಂಗ್ರೆಸ್ಸಿಂದ ಬಿಟ್ಟು ಹೋಗಿ ಕಾಂಗ್ರೆಸ್ಸಿಂದ ಹೊರಗೆ ಹೋಗಿ ಆರ್ ಎಸ್ ಎಸ್ ಸಂಘಟನೆ ಹುಟ್ಟಾಕಿದ್ದು. ಕಾಂಗ್ರೆಸ್ಸಿನಿಂದ ಹೋಗಿದವರೇ ಹೆಡಿಗೆ ಹೆಡಗೆವಾರ.
ನಾಳೆ ನಾಡಿದ್ದು ಬರ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಕಠಿಣ ಶಿಕ್ಷೆಯನ್ನು ಆ ವಕೀಲನಿಗೆ ಕಠಿಣ ಶಿಕ್ಷೆ ಆಗಲಿಕ್ಕೆ ನಾವೆಲ್ಲರೂ ಒತ್ತಾಯ ಮಾಡೋಣ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ
ಬಳಕೆ ಅಂತೇನಿಲ್ಲ, ನಾವು ಯಾರಿಗೂ ಬಳಕೆ ಆಗುವಷ್ಟು ಇದು ಇಲ್ಲ.
ಸತ್ಯ ಸತ್ಯ.
ನಾವು ನಮ್ಮ ಲಿಂಗಾಯತ ಧರ್ಮದ ಮಾನ್ಯತೆಯ ಅಜೆಂಡಾವನ್ನು ಇಟ್ಕೊಂಡು ಮಾಡ್ತಾ ಇದೀವಿ. ನಮಗೆ ಪೂರಕವಾಗಿರೋರು ಬೆನಿಫಿಟ್ ಮಾಡ್ಕೊಳ್ತಿದ್ರು, ಅದಕ್ಕೆ ನಮಗೇನು ತಕರಾರಿಲ್ಲ.
ವರ್ಷ ಎರಡು ವರ್ಷ ಹಿಡ್ಕೊಂಡ ಮೊದಲು ಹಿಂದೂ ಹಿಂದೂ ಅಂತ ಓಡಾಡ್ತಿದ್ರು.
ಮತ್ತು ಅಥವಾ ಯಾರಾದರೂ ತಜ್ಞರಿಗೂ ಕೂಡ ಅದನ್ನು ರೆಫರ್ ಮಾಡಿಲ್ಲ. ಒಂದು ಪೂರ್ವಾಗ್ರಹ ಇಟ್ಕೊಂಡು ಮೂರು ತಪ್ಪು ಕಾರಣಗಳು ಕೊಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟಿಂದ ವಾಪಸ್ ಬಂದದ್ದು. It may not be considered or it is very difficult to consider. Reject ಅಂತಲ್ಲ, ಸೆಲೆಕ್ಟ್ ಅಂತಲ್ಲ. It is very difficult to consider because the following reasons ಅಂತ ಒಂದು ಮೂರು ರೀಸನ್ಗಳು ಕೊಟ್ಟಿದ್ದಾರೆ.
ಬಿ ಐ ಗವಾಯಿ ಅವರು ಕೋರ್ಟ್ ಕಲಾಪ ನಡೆಸುವಾಗ ಒಬ್ಬ ಲಾಯರ್ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಆರ್ ಎಸ್ ಎಸ್ ಸದಸ್ಯನಾಗಿದ್ದಂಥ ಒಬ್ಬ ಲಾಯರ್ ಅವ್ರ ಮೇಲೆ ಶೂ ಶೂಸ್ ಎಸಿತಾನೆ, ಬೂಟ್ ಎಸಿತಾನೆ. ಅದಕ್ಕೆ ಕಾರಣ ಏನು ಹೇಳ್ತಾನಂದ್ರೆ, ನೀವು ಸನಾತನ ಧರ್ಮದ ಬಗ್ಗೆ ನೀವು ಅವಹೇಳನ ಏನು ಮಾಡ್ತಾ ಇದ್ದೀರಿ, ಅದಕ್ಕೆ ನನಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ.
ಈ ಸನಾತನಿ ಹೆಸರಿನ ಮೇಲೆ ಈ ಸನಾತನಿಗಳಾಗಲಿ ಆರ್ ಎಸ್ ಎಸ್ದವರಾಗಲಿ ಈ ದೇಶದಲ್ಲಿ ಅವ್ರಿಗೆ ಬಹಳ ಸಂಕಟ ಇದೆ ಸದ್ಯ. ಯಾಕೆ ಸಂಕಟ ಇದೆ ಅಂದ್ರೆ ಸಮಾನತೆ ಅವರಿಗೆ ಬೇಕಾಗಿಲ್ಲ. ಇದನ್ನು ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರಿಗೆ ಬರ್ಕೊಟ್ಟಿದ್ರು. ಸಾವರ್ಕರ್ ಆಗಲಿ, ಗೋಳ್ವಾಳ್ಕರ್ ಆಗಲಿ, ಒಂದು ವೇಳೆ ನೀವು ಸಮಾನತೆಯನ್ನು ಕೊಡ್ತಿದ್ರೆ, ದಲಿತರಿಗೆ ಸಮಾನತೆಯನ್ನು ಕೊಡ್ತಿದ್ರೆ, ಅವರಿಗೆ ಮತದಾನ ಹಕ್ಕನ್ನು ಕೊಡ್ತಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ, ಇದಕ್ಕಿಂತಲೂ ಸಾಕ್ಷಿ ಬೇಕಾಗಿಲ್ಲ. ಎಪ್ಪತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯದಲ್ಲಿ ನಾವು ಇದ್ದರೂ ಸಹಿತ ಇನ್ನೂ ಅವ್ರ ಮನಸ್ಥಿತಿ ಬದಲಾಗಿಲ್ಲ. ಆರ್ ಎಸ್ ಎಸ್ ಮನಸ್ಥಿತಿ, ವಿಶ್ವ ಹಿಂದೂ ಪರಿಷದವ್ರ ಮ ಪರಿಷತ್ದವ್ರ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಅವರು ಅವ್ರಿಗೆ ಸಮಾನತೆ ಬೇಕಾಗಿಲ್ಲ. ಈ ಆರ್ ಎಸ್ ಎಸ್ ಮತ್ತು ಆ ಸಂಘ ಪರಿವಾರದವರು ಇವತ್ತೇನು ಕೃತ್ಯಗಳು ಮಾಡ್ತಾ ಇದ್ದಾರೆ ಅದರದ್ದು ಪ್ರಬಲ ಸಾಕ್ಷಿ ಇದು. ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಏನು ಒಂದು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದ್ರದ್ದು ಪ್ರಬಲ ಸಾಕ್ಷಿ ಇದು. ವಿಶೇಷವಾಗಿ ಹೇಳೋದಂದ್ರೆ ಈ ದೇಶದ ದಲಿತರಿಗೆ ಒಂದು ಯಾವ್ದಾದ್ರು ಸ್ಥಾನಮಾನ ಸಿಗಲಿ, ಅವ್ರ ಸಮಾನತೆ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ ಅವ್ರಿಗೆ ಬೇಕಾಗಿಲ್ಲ, ಸಿಗೋದು ಬೇಕಾಗಿಲ್ಲ ಅವ್ರಿಗೆ. ಅವ್ರು ನಿಜವಾಗ್ಲೂ ಹೇಳಿದ್ರೆ ಇವತ್ತು ಆರ್ ಎಸ್ ಎಸ್ ಮುಸ್ಲಿಮರನ್ನು ವಿರೋಧಿಸ್ತದೆ ದೇಶದಲ್ಲಿ. ಆದರೆ ಟಾರ್ಗೆಟ್ ಮುಸ್ಲಿಮರಲ್ಲ ಅವರಿಗೆ, ಟಾರ್ಗೆಟ್ ಇರೋದು ದಲಿತರೇ. ಈ ದೇಶದ ದಲಿತರೇ ಟಾರ್ಗೆಟ್ ಇದ್ದಾರೆ ಅವ್ರಿಗೆ. ಆದರೆ ತೋರ್ಕಿಗೆ ಅವರು ಮುಸ್ಲಿಮರಿಗೆ ವಿರುದ್ಧ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಈ ಜಗತ್ತಿನಲ್ಲಿ ಬಹಳ ಜನ ಈ ಆರ್ ಎಸ್ ಎಸ್ದವರು ಅಪ್ಪನಂತವ್ರು ನೋಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಭಾಳ ಭಾಳ ಜನ ದುಷ್ಟ ದುಷ್ಟ ರಾಜರ ಆಳ್ವಿಕೆಯಲ್ಲಿ ಮುಸ್ಲಿಮರು ಜೀವನ ಮಾಡಿದ್ದಾರೆ, ಬಾಳಿದ್ದಾರೆ, ಬದುಕಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಆದ್ರೆ ಅವ್ರ ಟಾರ್ಗೆಟ್ ಇರೋದು ಮುಸ್ಲಿಮರಲ್ಲ, ಇಂಡೈರೆಕ್ಟಾಗಿ ಅವ್ರು ದಲಿತರನ್ನು ವಿರೋಧ ಮಾಡ್ಲಿಕ್ಕೆ, ದಲಿತರನ್ನು ಬಗ್ಗು ಬಡಿಲಿಕ್ಕೆ, ದಲಿತರನ್ನು ಈ ದೇಶದಲ್ಲಿ ಕಡೆಗಣಿಸಲಿಕ್ಕೆ ಅವ್ರು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನೆಲ್ಲ ಖಂಡಿಸಲಿಕ್ಕೆ ದಿನಾಂಕ ಹದಿನಾರನೇ ತಾರೀಕು ಯಾವಾಗ ಬರ್ತದೆ, ಗುರುವಾರ ದಿವಸ ಬಿಜಾಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ತಮ್ಮ ಮಾಧ್ಯಮಗಳ ಮುಖಾಂತರ ಒಂದು ವಿನಂತಿ ಏನಂದ್ರೆ, ಆ ಪ್ರತಿಭಟನೆಯಲ್ಲಿ ಜಾತಿ, ಧರ್ಮ, ಪಕ್ಷ ಇಲ್ಲದು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾರಿಗೆ ಈ ದೇಶದ ಸಂವಿಧಾನದಲ್ಲಿ ಸಂವಿಧಾನದ ಮೇಲೆ ವಿಶ್ವಾಸ ಇದೆ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದೆ, ಈ ದೇಶ ಕೋಮುವಾದಿಗಳ ಕೈಯಿಂದ ಯಾರು ಉಳಿಬೇಕಂತ ಬಯಸ್ತಾ ಇದ್ದಾರೆ ಅವರೆಲ್ಲ ಸಮಾಜದವರು, ಎಲ್ಲರೂ ಹಿಂದುಳಿದವರು, ಮುಂದುಳಿದವರು, ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
ಇದನ್ನು ಪ್ರತಿಭಟನೆ ಮಾಡೋದ್ರಿಂದ ನಾವು ಈ ಸರ್ಕಾರಗಳಿಗೆ, ಯಾರು ಈ ಬಿ ಜೆ ಪಿ ಸರ್ಕಾರ ಇದಾವೋ ಅವರಿಗೆ ನಾವು ಒಂದು ನಮ್ಮ ಪ್ರತಿಭಟನೆ ಮುಖಾಂತರ ಅವರಿಗೆ ನಮ್ಮ ಮನಸ್ಸಿನ ಒಂದು ಏನಿದೆ, ನಮ್ಮ ವಿಚಾರಗಳು ಏನಿದಾವೋ ಅವನ್ನು ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯ ಏನಂದ್ರೆ, ಒಂದು ಎರಡು ಮೂರು ದಿನದಿಂದ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೀತಾರೆ. ಆರ್ ಎಸ್ ಎಸ್ ಸಂಘಟನೆ ಚಟುವಟಿಕೆಗಳನ್ನು ಸರ್ಕಾರಿ ಮತ್ತು ಸಂಘ ಸಂಸ್ಥೆಯ ಸ್ಥಳಗಳಲ್ಲಿ ಮಾಡುವುದನ್ನು ನಿಷೇಧಿಸ್ರಿ ಅಂತೇಳಿ ಪತ್ರ ಬರೀತಾ ಇದ್ದಾರೆ. ಅದನ್ನೇ ಇವತ್ತು ಬಿ ಜೆ ಪಿಯವರು ಮತ್ತು ಸಂಘ ಪರಿವಾರದವರು ತಿರುಚಿ, ಏ ಬ್ಯಾನ್ ಮಾಡ್ರಿ, ಬ್ಯಾನ್ ಮಾಡಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ. ಕಾಂಗ್ರೆಸ್ ನಾಲ್ಕು ಸಲ ಆರ್ ಎಸ್ ಎಸ್ ಬ್ಯಾನ್ ಮಾಡಿದೆ, ತಾಕತ್ತಿದ್ರೆ ಬ್ಯಾನ್ ಮಾಡಿದಾರೆ, ತಾಕತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ತಾಕತ್ತಿದೆ. ಆದ್ರೆ ಸಮಯ ಸಂದರ್ಭ ಅದಕ್ಕೆ ಕಾನೂನಿನ ರಕ್ಷಣೆ, ಕಾನೂನಿನ ಒಂದಿದು ಸಾಕ್ಷ್ಯಾಧಾರಗಳ ಸಮೇತ ಮಾಡಬೇಕಾಗ್ತದೆ. ಅದನ್ನು ಮುಖ್ಯಮಂತ್ರಿಗಳು ಈ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ವರದಿ ಕೊಡು ಅಂತ ಹೇಳಿ ಈಗಾಗಲೇ ತಮಿಳುನಾಡಿನಲ್ಲಿ ಸಾರ್ವಜನಿಕ ಸರ್ಕಾರಿ ಸ್ಥಳಗಳಲ್ಲಿ ಅಲ್ಲಿ ಚಟುವಟಿಕೆಯನ್ನು ಹತ್ತಿಕ್ಕಿದ್ದಾರೆ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನೀವು ಇಷ್ಟೆಲ್ಲ ಪ್ರಬಲ ಮಾಡಿದ ಆರ್ ಎಸ್ ಎಸ್ ಹುಟ್ಟಿ ನೂರನೇ ವರ್ಷ ಆಗ್ತಾ ಇದೆ. ಒಂದು ಹತ್ತು ಅಥವಾ ಎಷ್ಟು ಕನಿಷ್ಠ ಒಂದು ದೇಶದ ಹಿತಕ್ಕಾಗಿ ಇಂಥ ಕೆಲಸಗಳು ಮಾಡಿ ಅಂತ ತೋರಿಸ್ಕೊಡ್ಬೇಕಂತ ನಾನು ಚಾಲೆಂಜ್ ಮಾಡ್ತೀನಿ. ಆರ್ ಎಸ್ ಎಸ್ ಸಂಘಟನೆ ಹಿಂದೂ ನಾ ಹೇಳಿದ್ದೀನಿ, ಅದು ದೇಶದ ಕಾನೂನಿನ ಪ್ರಕಾರ ನೋಂದಣಿನೇ ಆಗಿಲ್ಲ. ಅದು ಕೇವಲ ಒಂದು ಗುಂಪು, ಒಂದು ಸಮಾಜದವ್ರ ಗುಂಪು, ಅದಕ್ಕೆ ಅಡಿಟ್ಟಿಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾರೂ ಕೇಳೋದಿಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಷಯ, ಆ ಲಾಠಿ ಹಿಡ್ಕೊಂಡು ಓಣಿ ಓಣಿ ತಿರುಗಾಡ್ತಿರಲ್ಲ, ಏನದು, ಏನು ತೋರಿಸ್ತದೆ? ಲಾಠಿ ಯಾರು ಹಿಡಿತಾರೆ? ಸಭ್ಯಗ್ರಸ್ತ ಜನ ಹಿಡಿತಾರ? ಈ ದೇಶ ಪ್ರೇಮಿಗಳು ಹಿಡಿತಾರ? ಲಾಠಿ ಗುರುತೇನು? ಮತ್ತು ನೀವು ಓಣಿ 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 ಪ್ರತಿಭಟನೆ ಇದು ಮಾಡ್ಲಿಕ್ಕೆ ಪಥಸಂಚಲನ ಅಂತ, ಅದರಿಂದ ಏನು ಈ ದೇಶಕ್ಕೆ ಲಾಭ ಇದೆ? ಆ ಪಥಸಂಚಲನದಿಂದ ಏನು ನೀವು ಏನು ತೋರಿಸ್ತೀರಿ? ಏನು ಪ್ರಯೋಜನ ಏನಿದೆ ಅದರಿಂದ? ಇದೆಲ್ಲ ದೇಶದ ಜನರಲ್ಲಿ ಭಯ ಹುಟ್ಟಿಸಲಿಕ್ಕೆ, ಭಯೋತ್ಪಾದನೆಯನ್ನು ತೋರಿಸಲಿಕ್ಕೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಿ. ಆರ್ ಎಸ್ ಎಸ್ ಸ್ಥಳಗಳಲ್ಲಿ, ಆರ್ ಎಸ್ ಎಸ್ ಕ್ಯಾಂಪ್ಗಳಲ್ಲಿ, ಎಲ್ಲರ ಆರ್ ಎಸ್ ಎಸ್ ಮನೆಗಳಲ್ಲಿ, ಜನರ ಮನೆಗಳಲ್ಲಿ ಬಾಂಬ್ಗಳು ಉತ್ಪಾದನೆ ಮಾಡೋದಂಥದ್ದು ಎಷ್ಟೋ ಸಿಕ್ಕಿದಾವೆ. ಮತ್ತು ಆರ್ ಎಸ್ ಎಸ್ ಸದಸ್ಯರು ಇವತ್ತು ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿ ಒಂದು ನೂರಾರು ಜನ ಇವತ್ತು ಸಿಕ್ಕಾಕೊಂಡಿದ್ದಾರೆ. ಅದು ಬಿ ಜೆ ಪಿ ಸರ್ಕಾರದಲ್ಲಿ, ಬಿ ಜೆ ಪಿ ರಾಜ್ಯಗಳಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ದಲ್ಲಿ ಇವತ್ತು ಬಿ ಜೆ ಪಿಯವ್ರ ಕೈಯಲ್ಲೇ ಇವರು ಸಿಕ್ಕಿದ್ದಾರೆ ಸರ್ಕಾರದಲ್ಲಿ. ಅಂದ್ರೆ ನಿಮ್ದು ಏನು ತೋರಿಸ್ತದೆ?
ನೀವು ಈ ದೇಶ ಶಾಂತಿಯಿಂದ ಇರಬಾರ್ದು, ಇಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ನಡಿಬೇಕು, ದಂಗೆಗಳಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಿ, ಕೋಮುವಾದ ಹುಟ್ಟಾಕ್ತಾ ಇದ್ದೀರಿ. ಅದಕ್ಕೆ ನಿಮ್ಮದು ಸರ್ಕಾರಿ ಸ್ಥಳಗಳಲ್ಲಿ ಅದನ್ನು ಬ್ಯಾನ್ ಮಾಡೋದಕ್ಕೆ ನಮ್ಮದು ಸಹಮತಿ ಇದೆ ಅಂತ ನಾ ಅಂತ ಹೇಳ್ತೇನೆ. ಇನ್ನು ಡಾಕ್ಟರ್ ಜೆ ಎಸ್ ಪಾಟೀಲ್ ಸರ್ ಮಾತಾಡ್ತಾರೆ.
ಬ್ರಿಟಿಷ್ ಆಡಳಿತದಲ್ಲೇ ತುಳಿತಕ್ಕೊಳಗಾದವರಿಗೆ ಮತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಕೂಗೆದ್ದಾಗ ನಾಲ್ವಡಿ ಕೃಷ್ಣರಾಜ ಅರಸರು ಮಿಲ್ಲರ್ ಕಮಿಷನನ್ನು ನೇಮಕ ಮಾಡ್ತಾರೆ.
ನೆನಪು ಮಾಡ್ಬೇಕಾಗಿ ಸ್ವಲ್ಪ ಜೋರಾಗಿ.
ಮಿಲ್ಲರ್ ಕಮಿಷನ್ ವರದಿಯ ಪ್ರಕಾರ ಕೃಷ್ಣರಾಜ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೀಸಲಾತಿಯನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋದಾಗ ವಿಶ್ವೇಶ್ವರಯ್ಯ ಅನ್ನುವ ಒಬ್ಬ ಇಂಜಿನಿಯರು ಮೀಸಲಾತಿಯಿಂದ ಪ್ರತಿಭೆಗೆ ಪುರಸ್ಕಾರ ಸಿಗೋದಿಲ್ಲ ಅಂತ ಹೇಳಿ ದಿವಾನಿಗರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾನೆ. ಈ ತುಳಿತಕ್ಕೊಳಗಾದವರ ಬಗ್ಗೆ ಮತ್ತು ದಲಿತರ ದಮನಿತರ ಬಗ್ಗೆ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಅಸಹನೆ ಮತ್ತು ಮತ್ಸರ ಶತಮಾನಗಳ ಇತಿಹಾಸವನ್ನು ಹೊಂದಿದೆ. ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ಪುರೋಹಿತಶಾಹಿಗಳು ಮಾಡಿದ ಷಡ್ಯಂತ್ರಗಳು ಕೂಡ ನಾವು ನೋಡ್ತಾ ಬಂದಿದ್ದೇವೆ. ಮೂರ್ನಾಲ್ಕು ತಿಂಗಳುಗಳ ಹಿಂದೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶನೊಬ್ಬ ತ್ರಿಮತಸ್ಥರಲ್ಲಿ ಒಬ್ಬರಾದಂಥ ಶಂಕರಾಚಾರ್ಯನ ಜಯಂತಿಯ ದಿವಸ ಒಂದು ಭಾಷಣವನ್ನು ಮಾಡ್ತಾನ ಆತ. ಸಮಾನತೆಯನ್ನು ತಂದವರು ಅಂಬೇಡ್ಕರ್ ಅಲ್ಲ, ಶಂಕರಾಚಾರ್ಯರು ಅಂತ ಹೇಳ್ತಾನೆ. ಅದರ ಮುಂದುವರೆದ ಭಾಗವಾಗಿ ಒಬ್ಬ ಮತಾಂಧ ಲಾಯರ್, ವಕೀಲ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿಯನ್ನು ಎಸಿತಾನೆ ಅಂತಂದರೆ ಸಂವಿಧಾನ, ಪ್ರಜಾಪ್ರಭುತ್ವ, ಬಹುತ್ವದ ಬಗ್ಗೆ ಈ ದೇಶದ್ರೋಹಿ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಪೂರ್ವಾಗ್ರಹ ಮತ್ತು ಮತ್ಸರವನ್ನು ನಾವು ತಿಳ್ಕೋಬೇಕಾಗ್ತದೆ. ಅದರ ಕುರಿತು ನಾವು ಧ್ವನಿ ಎತ್ತದೆ ಹೋದರೆ ಈ ದೇಶ ಭಾರತ ದೇಶವಾಗಿ ಉಳಿಯೋದಿಲ್ಲ. ಹಾಗಾಗಿ ನಾವೆಲ್ಲರೂ ಜಾತಿ, ಮತ, ಪಕ್ಷ ಭೇದವನ್ನು ಮರೆತು ನಾಳಿನ ಹದಿನಾರನೇ ತಾರೀಕಿಗೆ ಬಿಜಾಪುರ ಬಂದ್ ಮತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಮೂಲಕ ಸಂವಿಧಾನವನ್ನು ಪ್ರೀತಿಸುವ, ಬಹುತ್ವವನ್ನು ಪ್ರೀತಿಸುವ, ಜನತಂತ್ರವನ್ನು ಪ್ರೀತಿಸುವ ಎಲ್ಲ ಮೂಲ ಭಾರತೀಯರು ಮತ್ತು ದೇಶಭಕ್ತರು ಈ ದೇಶದ್ರೋಹಿಗಳ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಜಾಪ್ರಭುತ್ವದ ಭಾಗವಾದಂತಹ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ನ್ಯಾಯಾಂಗ ಅಂತಂತಂದರೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥದ್ದು. ನ್ಯಾಯದೇವತೆಯ ಮೇಲೇ ಈ ಒಂದು ಬೂಟ್ ಎಸೆಯುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದು. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಂಡು ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಇದು ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಆ ಬಗ್ಗೆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಜನರು ಭಾಗವಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಬಸನಗೌಡ ಹರ್ನಾಳವರು ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರವರು. ಡಾಕ್ಟರ್ ರವಿ ಬಿರಾದರ್ ಅವರು ಮಾತಾಡ್ತಾರೆ.
ಈಗಾಗಲೇ ಹದಿನಾರನೇ ತಾರೀಕು ಏನು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿರ್ತಕ್ಕಂಥ ಸನಾತನವಾದಿ ವಕೀಲನ ಮೇಲೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಕಾನೂನಿನಲ್ಲಿ ಏನು ಅವಕಾಶ ಇದೆ, ನಾವು ಸುಮ್ಮನೆ ಏನೋ ಬೇರೆ ಏನು ಹೇಳೋದಿಲ್ಲ. ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಎಷ್ಟು ಹೆಚ್ಚು ಶಿಕ್ಷೆ ಇದೆ ಅದನ್ನು ಕೊಡಬೇಕಂತ ಹೇಳಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ, ಬಂದನ್ನು ಆಚರಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಕಳೆದ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ನೋಡ್ಬೋದು ನೀವು, ಇಲ್ಲಿ ಒಂದು ಸಂಘರ್ಷ ಚ ಪ್ರಾರಂಭ ಆಗಿದೆ ದೊಡ್ಡ ಪ್ರಮಾಣದ. ಮೊದಲನೇ ಇತ್ತು, ಅದು ಸ್ವಲ್ಪ ವೇಗ ಪಡ್ಕೊಂಡಿದೆ. ಏನಪ್ಪ ಅಂದರೆ, ಮೂಲ ನಿವಾಸಿಗಳು, ಬಹುತ್ವವಾದಿಗಳು ಹಾಗೂ ಸನಾತನವಾದಿಗಳು. ಈ ಸನಾತನವಾದಿಗಳು ನಿರಂತರವಾಗಿ ಮೂಲ ನಿವಾಸಿಗಳ ಮೇಲೆ ದಾಳಿಯನ್ನು ಮಾಡೇ ಮಾಡ್ತಾ ಇದ್ದಾರೆ. ಅದು ಅವ್ರು ಹೇಳ್ದಂಗೆ ಸುಮ್ಮ ತೋರ್ಸೋಕ್ಕಷ್ಟೇ ಮುಸ್ಲಿಮ್ಸ್ ವಿರುದ್ಧ ಅಂತೇಳಿ ತೋರಿಸ್ತಾ ಇದ್ದಾರೆ ಹೊರತಾಗಿ ಅವರು ನಿರಂತರವಾಗಿ ದಲಿತರು, ಹಿಂದುಳಿದ ವರ್ಗಗಳು, ಲಿಂಗಾಯತರು, ಎಲ್ಲ ಉಳಿದ ಎಲ್ಲ ಒಂದು ಸಮಾಜದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾಯಿದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಿರಂತರವಾಗಿ ಇವತ್ತು ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಸಂಸ್ಥೆ ಎಷ್ಟೋ ಒಂದು ಐವತ್ತು ವರ್ಷದ ತನಕ ತನ್ನ ಒಂದು ಸಂಸ್ಥೆಯ ಮೇಲೆ ತ್ರಿ ತಿರಂಗಾನೇ ಹಾರಿಸಿರಲಿಲ್ಲ, ಅದು ತಿರಂಗ ಹಾರಿಸಿರಲಿಲ್ಲ ಐವತ್ತು ವರ್ಷ ತನಕ. ಅವಾಗ ಯಾರೋ ಒಂದು ಮೂರು ಜನ ದೇಶಭಕ್ತರು ಆರ್ ಎಸ್ ಎಸ್ ವೇಷದಲ್ಲಿ ಹೋಗಿ ಆ ಒಂದು ಆರ್ ಎಸ್ ಎಸ್ ಆಫೀಸ್ ಮೇಲೆ ತಿರಂಗ ಹಾರಿಸಿದರು. ಆಮೇಲೆ ಆ ಒಂದು ತಿರಂಗ ಹಾರಿಸಿದವ್ರ ಮೇಲೆ ಹನ್ನೆರಡು ವರ್ಷ ಕೇಸ್ ಹಾಕಿ ಕೋರ್ಟ್ಗೆ ಅಲ್ದಾಡಂತ ಮಾಡ್ದ ಮಾತಾಡೋದು ಮಾಡಿದವರು ಆರ್ ಎಸ್ ಎಸ್ನವರು. ಹಾಗಾಗಿ ಈ ಆರ್ ಎಸ್ ಎಸ್ ಅಂತಕ್ಕಂಥದ್ದು ಒಂದು ದೇಶದ್ರೋಹಿ ಸಂಸ್ಥೆ ಇದು. ಇದು ಯಾವುದೇ ಒಂದು ಭಾರತದ ಸಂವಿಧಾನ, ತಿರಂಗ, ಜನಗಣಮನ ಏನಿವೆ, ಭಾರತದ ಮಹಾತ್ಮ ಗಾಂಧೀಜಿ ಏನು ಭಾರತದ ಒಂದು ಪ್ರಾತಿನಿಧಿಕ ಹಾಗೂ ಸಂವಿಧಾನಾತ್ಮಕ ಸಂಸ್ಥೆಗಳೇನಿದ್ದಾವೆ, ವಿಚಾರಗಳೇನಿದ್ದಾವೆ, ಅದರ ವಿರುದ್ಧವಾಗಿ ನಿರಂತರವಾಗಿ ಷಡ್ಯಂತ್ರ ಮಾಡುತ್ತಾ ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟುಹಾಕುತ್ತಾ ಈ ರೀತಿಯನ್ನು ಮಾಡ್ತಾಯಿದೆ. ಅದರ ಒಂದು ಭಾಗವಾಗಿಯೇ ಈ ವಕೀಲರು ಇವತ್ತು ಮಾಡಿದ್ದಾರೆ. ಬೇರೆ ಬೇರೆ ವಿಷಯದಲ್ಲಿ ಇನ್ನೊಬ್ಬರು ಸ್ವಾಮಿಗಳು ಕೂಡ ಹೀಗೆ ಯಾರು ಬಹುತ್ವ ಅಥವಾ ಸಮಾನತೆ ಪರವಾಗಿ ಏನು ಹೋರಾಡಿದ್ದಾರೆ. ಇಲ್ಲೊಬ್ಬ ಇನ್ನೊಬ್ಬ ಕನ್ನೇರಿ ಸ್ವಾಮಿ, ಒಬ್ಬ ಪುಡಾರಿ ಸ್ವಾಮಿ ಕೂಡ ಸಾಕಷ್ಟು ಮತ್ತು ಯಾರು ಸಮಾನತೆಯ ಬಗ್ಗೆ ಮಾತನಾಡ್ತಾರೆ, ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳಿಗೆ ನಿರಂತರವಾಗಿ ವಿರೋಧವನ್ನು ಮಾಡ್ತಕ್ಕಂಥ ಕೆಲಸ ಈ ಸನಾತನವಾದಿಗಳು ಆರ್ ಎಸ್ ಎಸ್ ಮಾಡ್ತಾಯಿದೆ. ಅದರಿಂದ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಇವತ್ತು ಅದರ ಭಾಗವಾಗಿ ಹದಿನಾರನೇ ತಾರೀಕು ಇನ್ನೊಂದು ಆರ್ ಎಸ್ ಎಸ್ ಮುಖವಾಡ ಮೊನ್ನೆ ಒಬ್ಬ ನೋಡಿದ್ವಿ ನಾವು, ಲೈಂಗಿಕ ಕಿರುಕುಳದಿಂದ ಒಬ್ಬ ಟೆಕಿ ಸತ್ತ. ಲೈಂಗಿಕ ಕಿರುಕುಳದಿಂದ ಆರ್ ಎಸ್ ಎಸ್ನಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ವಿಚಾರ ಮಾಡಬೇಕು.
ಆತ್ಮಹತ್ಯೆ.
ಆತ್ಮಹತ್ಯೆ ಮಾಡಿಕೊಂಡ ಲೈಂಗಿಕ ನಿರಂತರವಾದಂಥ ಲೈಂಗಿಕ ಕಿರುಕುಳದಿಂದ ಸಣ್ಣ ವಯಸ್ಸಿನಿಂದನೇ ಅವನು ಆರ್ ಎಸ್ ಎಸ್ನಲ್ಲಿ ಇದ್ದಂತ ಹೇಳ್ತಾರೆ. ಆ ರೀತಿಯಲ್ಲಿ ಏನು ಚಟುವಟಿಕೆ ಒಂದು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸರ್ಕಾರ ನಿಯಂತ್ರಣ ಮಾಡಬೇಕು. ನಮ್ಮ ಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಒಂದು ವೇಳೆ ನೀವು ಇವತ್ತು ಮೋದಿಜಿಯವರು ಸಂವಿಧಾನದ ಪ್ರತಿಗಳನ್ನು ಅಲ್ಲೇ ಕೆಂಪು ಕೋಟೆ ಮುಂದೆ ಸುಟ್ಟರು ಕೂಡ ಇನ್ನೂವರೆಗೆ ಒಂದು ಬಾಯಿ ಬಿಟ್ಟಿಲ್ಲ ಅವರು. ಹೀಗಾಗಿ ಇವತ್ತು ಮೋದಿಜಿಯವರು ಕೂಡ ಯಾವುದೇ ಸಂವಿಧಾನದ ಆಶಯಗಳನ್ನು ಈಡೇರಿಸುವಲ್ಲಿ ವಿಫಲರಾಗ್ಯಾರ. ಅವರು ಕೂಡ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ನಾವೆಲ್ಲ ಬಹುಜನರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ಈ ಮುನ್ ನಾಳೆ ನಾಡಿದ್ದು ಬರ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಕಠಿಣ ಶಿಕ್ಷೆಯನ್ನು ಆ ವಕೀಲನಿಗೆ ಕಠಿಣ ಶಿಕ್ಷೆ ಆಗಲಿಕ್ಕೆ ನಾವೆಲ್ಲರೂ ಒತ್ತಾಯ ಮಾಡೋಣ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿ.
ಹ್ಞೂ
ಸ್ವಾಮಿ ಅಥವಾ ಕ್ರಿಮಿನಲ್ ಹಿನ್ನೆಲೆಯ ಒಬ್ಬ ಕಾವಿ ಪುಡಾರಿ,
ಸ್ವಾಮಿನೂ ಅನ್ಬೇಡ್ರಿ.
ಆತನ ಬಗ್ಗೆ ಹೇಳಕ್ಕೇನೋ ಭಾಳ ಇದು ಇಲ್ಲ. ಯಾಕಂದರೆ ನಮ್ಮ ಬಾಯಿ ಮತ್ತು ಶಬ್ದಗಳು ಹೊಲಸಾಗಿಬಿಡ್ತಾವೆ. ಆತ ಬಾಯಿ ತೆರೆದ್ರೆ ಘಟಾರದ ಹುಳಿನಂಗೆ ಮಾತಾಡ್ತಾನೆ. ಮತ್ತು ಆತನ ಪೂರ್ವಾಶ್ರಮದ ಹಿನ್ನೆಲೆ ಬಹಳ ಭಯಂಕರ ಆಗಿದೆ, ಅದು ಬಹಳ ಅಪ್ರಸ್ತುತಿ ಇಲ್ಲಿ ಮಾತಾಡೋದು. ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರ ಕೊಲೆಗೆ ಪ್ರಯತ್ನಿಸಿದಂಥ ಔರಂಗಜೇಬನ ಜೊತೆ ಸೇರಿಕೊಂಡು ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಅಂತ ಒಬ್ಬಿದ್ದ. ಸಂತ ತುಕಾರಾಮನನ್ನು ಇಂದ್ರಾಣಿ ನದಿಯಲ್ಲಿ ಮುಳುಗಿಸಿ ಕೊಲೆ ಮಾಡಿದಂಥ ಭಟ್ರದೊಂದು ಗುಂಪು, ಕಿತ್ತೂರು ಸಂಸ್ಥಾನವನ್ನು ನಾಶ ಮಾಡಿದಂಥ ವೆಂಕಟರಾವ್ ಹಾವೇರಿ ಮತ್ತು ಪೇಶ್ವೆ ಚಿತ್ಪಾವನರು, ಇವರೆಲ್ಲ ಗದ್ದಾರ್ಗಳು ಮತ್ತು ದೇಶದ್ರೋಹಿಗಳ ಲಿಸ್ಟಲ್ಲಿ ತಾನು ಹುಟ್ಟಿದ ಲಿಂಗಾಯತ ಧರ್ಮವನ್ನೇ ದ್ವೇಷಿಸಲು ಇನ್ನೊಂದು ಧರ್ಮಕ್ಕೆ ಖರೀದಿಯಾದಂಥ ಒಬ್ಬ ಕಾವಿ ಪುಡಾರಿ ಮತ್ತು ಕ್ರಿಮಿನಲ್ ಬ್ಯಾಕ್ಗ್ರೌಂಡಿನ ಸ್ವಾಮಿ ಈ ಕನೇರಿ ಕಾಡ್ಸಿದ್ದ. ಕನೇರಿ ಕಾಡ್ಸಿದ್ದ ಲಿಂಗಾಯತವನ್ನು ನಾಶ ಮಾಡಲಿಕ್ಕೆ ಸುಪಾರಿ ತಗೊಂಡವ. ಆ ಆತ ಎಂದೂ ಈ ವಿಷಯದಲ್ಲಿ ಸಕ್ಸಸ್ ಆಗೋದಿಲ್ಲ. ಲಿಂಗಾಯತ ಮಠಾಧೀಶರ ವಿರುದ್ಧ ಆತ ಹರಿಬಿಟ್ಟ ನಾಲಿಗೆ ಆತನನ್ನು ಪೋಷಿಸುತ್ತಿರುವ ಸಂಘದ ವಿಕೃತ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತದೆ. ಅಂಥ ವಿಕೃತಿಗಳನ್ನೇ ಅವರು ಬೆಳೆಸ್ತಾರೆ, ಅದೇ ಸಂಸ್ಕೃತಿಯನ್ನು ಅವರ ಕಲಿಸ್ತಾರೆ. ಇಷ್ಟು ಮಾತ್ರ ಹೇಳ್ಬೋದು ಆತನು.
ಹ್ಞೂ
ಗೌಡ್ರ, ಇದು ಥ್ರೂಔಟ್ ಇಂಡಿಯಾ ರೆಸ್ಪಾನ್ಸ್ ಹೆಂಗದ ರೀ ಈ ಜಡ್ಜ್ ಮೇಲೆ ಇದು ಹಾಕಿದ್ದು?
ಹಾಂ ಹೇಳ್ರಿ, ಅದೇ ಕೇಳ್ರಿ. ಏ ಬೆಸ್ಟ್ ಅದ ಸರ್ ಎಲ್ಲ.
ಇದೇ ಕಾಣಿಸೋದಿಲ್ಲಲ್ಲ ಎಷ್ಟು ರೆಸ್ಪಾನ್ಸ್.
ಇಲ್ಲ, ಭಾಳ ದುರಂತದ ವಿಷಯ ಇನ್ನೊಂದು, ಸಿ ಜೆ ಐ ಅವ್ರ ಮೇಲೆ ಆದ ದಾಳಿಯನ್ನು ದಲಿತರ ನಾಯಕರು ಅನ್ಸ್ಕೊಂಡಂಥ ಮಾಯಾವತಿ ಆಗಲಿ, ಅಠಾವಲೆ ಆಗಲಿ, ಪ್ರಕಾಶ್ ಅಂಬೇಡ್ಕರ್ ಅವರಾಗಲಿ ಇಲ್ಲಿವರೆಗೂ ಖಂಡಿಸ್ಲಿಕ್ಕೆ ಹೋಗಿಲ್ಲ.
ಹ್ಞೂ
ಪ್ರತಿಭಟನೆ ಮುಖಂಡತ್ವ ಎಲ್ಲೂ ವಹಿಸ್ಕೊಂಡಿಲ್ಲ. ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ.
ಓ ಗಣ್ಯಾರ ಸರ್, ನೀವು ಕೆ ಪಿ ಸಿ ಸಿ ವಕ್ತಾರರು ಕೂಡ ಹೌದು.
ಹೇಳ್ರಿ ಹೇಳ್ರಿ. ಹೌದ್ರಿ.
ಕಾಂಗ್ರೆಸ್ನ ಯಾವ ಶಾಸಕರು ಸಚಿವರು ಅದ್ರ ಬಗ್ಗೆ ತುಟಿಕ್ ಪುಟಿಕ್ ಅನ್ನಲಾಗ್ಯಾರ.
ಖಂಡಿಸಲು ಮುಖ್ಯಮಂತ್ರಿಗಳು ಖಂಡಿಸ್ಯಾರ.
ಮುಖ್ಯಮಂತ್ರಿಗಳೇ ಫಸ್ಟ್ ಪ್ರತಿಕ್ರಿಯೆ ಖಂಡಿಸಿದ್ದು ಮುಖ್ಯಮಂತ್ರಿಗಳು.
ಏ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಬಿಡ್ರಿ, ನಿಮ್ ಕಾಂಗ್ರೆಸ್ ಸಚಿವರುಗಳು ಶಾಸಕರದ್ದು ಹೇಳ್ರಿ, ನಿಮ್ ಕಾಂಗ್ರೆಸ್ನ ಅಧಿಕೃತ ಫೇಸ್ಬುಕ್ ನಲ್ಲಿ ಹೇಳ್ರಿ, ನಿಮ್ ನಿಮ್ ಮುಖವಾಣಿ ನಿಮ್ಮ ಪೇಜ್ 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 ನಲ್ಲಿ ಏನದ ಹೇಳ್ರಿ.
ಇಲ್ಲ ಖಂಡಿಸಿದಾರ, ನೀವು ನೋಡಿಲ್ಲ, ಅದು ಗೊತ್ತೇ ಗಮನಿಸಿಲ್ಲ.
ಅಲ್ಲ, ಈಗ ಬಂದ್ಗೆ ಕರೆ ಕೊಡಕತ್ತೀರಿ, ಇನ್ಚಾರ್ಜ್ ಮಿನಿಸ್ಟರ್ ನಿಮ್ಮವ್ರ ಅದಾರ, ಸರ್ಕಾರನೇ ನಿಮ್ಮದದ.
ಇದಕ್ಕೆ ಬಂದ ಕರೆಗೆ ಇನ್ಚಾರ್ಜ್ ಮಂತ್ರಿಗೆ ಎಮ್ ಎಲ್ ಎಗಳಿಗೆ ಸಂಬಂಧ ಇಲ್ಲ.
ಬಂದ್ ಬಂದ್ ಯಾರ ವಿರುದ್ಧ ಕೊಡ್ತೀರಿ ನೀವು?
ಇದು ಅವ್ರಿಗೆ ಕೇಳಿ ಮಾಡ್ಬೇಕಂತಿಲ್ಲ ನಾವು.
ಬಂದ್ಗೆ ಬಂದ್
ಪ್ರಗತಿಪರ ಸಂಘಟನೆ
ಪರ್ಮಿಷನ್ ಅಲ್ಲ, ಕೇಳಿ ಮಾಡ್ಬೇಕಂತ ಅಲ್ಲ, ನೀವು ಕನಿಷ್ಠ ಪಕ್ಷ ಸಂವಿಧಾನಬದ್ಧವಾಗಿ ಸರ್ಕಾರದ ನಿಯಮಾವಳಿ ಸಾರ ಒಂದು ಇದ್ರದ್ದು ಯಾರು ಭದ್ರತಾ ವ್ಯವಸ್ಥೆ ಒಂದು ಮನವಿಯರೇ ಕೊಡ್ಬೇಕು.
ತಗೋತಾರೆ, ಎಲ್ಲ ತಗೋತಾರೆ.
ನಾವ್ ಹಿಂಗ್ ಮಾಡ್ತಾ ಇದೀವಿ, ಸಹಕಾರ ಕೋರ್ಬೇಕು.
ಅಟ್ಲೀಸ್ಟ್ ನಿಮ್ಗೆ ಇದು.
ಕಾ ಕಾ ಒಂದು ಹೇಳ್ತೇನೆ, ಕಾನೂನುಬದ್ಧವಾಗಿ ಎಲ್ಲಿಂದ ಪರ್ಮಿಷನ್ ತೊಗೋಬೇಕು, ಯಾರಿಗೆ ಮನವಿ ಕೊಡಬೇಕು, ಎಲ್ಲರಿಗೂ ಕೊಟ್ಟಾಗಿದೆ, ಎಲ್ಲ ಮಾಡಿದ್ದೀವಿ.
ಅವ್ರ ಡೈರೆಕ್ಷನ್ ಏನು ಕೊಟ್ಟಾರ ನೀವು ಮಾಡ್ರಿ ಅಂತ ಆದರೂ ಹೇಳ್ಯಾರೇನ್ರಿ ಏನು?
ಇದು ನಾವು ಎಲ್ಲ ವರ್ಗದವರು ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಎಲ್ಲ ವರ್ಗದವರು ಶೇರ್ ಮಾಡ್ತಾ ಇದ್ದೀವಿ. ಇದು ಪಕ್ಷದ ಇದಲ್ಲ.
ಇಲ್ಲ ಸರ್, ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರ ಶಾಸಕ?
ಭಾಗವಹಿಸ್ತಾರೆ, ಹೇಳಿದೀವಿ ಅವ್ರಿಗೆ. ಭಾಗವಹಿಸೋದು ಬಿಡೋದು ಅವರೇ ಬಿಟ್ಟಿದ್ದು.
ಕಾಲ್.
ಅಲ್ಲ, ಈಗ ನಾವು ಟೋಟಲಿ ಡಾಕ್ಟರ್ ಉದ್ದೇಶ ಇಷ್ಟೇ, ಇಷ್ಟು ಜನ ಶಾಸಕರಿದ್ದಾರೆ ನಿಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು.
ಭಾಗವಹಿಸ್ತಾರೆ ಅಂದ್ರೆ ನಾವು ಭವಿಷ್ಯ ಹಂಗೆ ಹೇಳೋದು. ಒಂದೇ ನಿಮಿಷ.
ಮೊನ್ನೆ ಬಹಿರಂಗವಾಗಿ ರಾಜು ಆಲ್ಗೂರು ಅವರು, ಒಬ್ಬ ದಲಿತ ನಾಯಕ ರಾಜು ಆಲ್ಗೂರು ಬಹಿರಂಗವಾಗಿ ನಮ್ಮ ಕಾಂಗ್ರೆಸ್ನಲ್ಲೂ ಕೂಡ ಆರ್ ಎಸ್ ಎಸ್ ಇದ್ದಾರೆ ಅಂತ ಒಪ್ಕೊಂತಾರ ಅದನ್ನ. ಅಂಥವ್ರು ಯಾರು ಇದ್ರೆ ತಾವು ವಕ್ತಾರರಿದ್ದೀರಿ, ಒಂಚೂರು ಹೇಳ್ರಿ.
ಅದು ಅದು ನಾವು ಅದನ್ನು ನಾವು ಒಪ್ಕೋತೀವಿ.
ಹಾ,
ಇವತ್ತು Ravi Ravikumar M L C B J P M L C Ravikumar ಏನು ಹೇಳಿದಾನೆ, ಕಾಂಗ್ರೆಸ್ ಶಾಸಕರ ಮನೆಗಳಿಂದನೇ ಆರ್ ಎಸ್ ಎಸ್ ಫಂಡ್ ಹೋಗ್ತಂತ ಹೇಳಿದಾನೆ.
ಅಂದ್ರೆ ಅಲ್ರಿ ಇಲ್ಲಿ ಅದಾರ ಒಪ್ಕೊಂಡ್ರಿ, ಬಿಜಾಪುರದಾಗನು ಅದ ಅಂತ ಹೇಳ್ರಿ.
ಹೇಳಿದ ಅಲ್ಲ, ಕರ್ನಾಟಕ ತುಂಬ ಇದಾರೆ, ದೇಶದ ತುಂಬ ಇದ್ದಾರೆ.
ಅಲ್ಲಂದ್ರ
ಬಿಜಾಪುರದಾಗ
ಹೆಡಗೆವಾರೆ ಹೆಡಗೆವಾರೇ ಕಾಂಗ್ರೆಸ್ಸಿಂದ ಬಿಟ್ಟು ಹೋಗಿ ಕಾಂಗ್ರೆಸ್ಸಿಂದ ಹೊರಗೆ ಹೋಗಿ ಆರ್ ಎಸ್ ಎಸ್ ಸಂಘಟನೆ ಹುಟ್ಟಾಕಿದ್ದು. ಕಾಂಗ್ರೆಸ್ಸಿನಿಂದ ಹೋಗಿದವರೇ ಹೆಡಿಗೆ ಹೆಡಗೆವಾರ.
ನೀವು ನೀವು ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಬೇರೆ, ಈಗಿನ ಕಾಂಗ್ರೆಸ್ ಬೇರೆ.
ಎಲ್ಲ ಕಾಂಗ್ರೆಸ್ ಒಂದೇ. ಯಾವಾಗೂ ಕಾಂಗ್ರೆಸ್ಸಿಂದ ಹೋದವ್ರು ಇದ್ದಾರೆ, ಆ ಕಾಂಗ್ರೆಸ್ದಾಗೂ ಬಂದವ್ರು ಇದ್ದಾರೆ.
ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ತೆಗೀರಿ ಅಂದಿದ್ರು ಗಾಂಧೀಜಿಯವರು.
ಮುಕ್ ಅಲ್ಲ, ಭಾಳ ಜನ ಕಾಂಗ್ರೆಸ್ದಲ್ಲಿ ಇದ್ದಾರೆ ಆರ್ ಎಸ್ ಎಸ್ ಪೋಷಕರು, ಇಲ್ಲ ಅಂತ ನಾವು ಒಪ್ಕೊಳ್ಳಿಲ್ಲ.
ಅಂದ್ರೆ ಅಂಥವ್ರು ಯಾರು
ಇದು ಎಲ್ಲರೂ ಜಗಜ್ಜಾಹಿರದು ಇದು.
ಅಲ್ಲ, ಈಗ ಅಂಥವ್ರು ಯಾರು ಅದಾರ ಇಲ್ಲಿ ಒಂಚೂರು ಅದ್ರ ಬಗ್ಗೆ ಅವ್ರಿಗೆ ಹಿಂಗ್ ಅದಾರ ಅಂತ ಹೇಳಿದ್ರೆ ಒಬ್ರು ಯಾರು ಕೇಳಿದ್ರೆ
ನೀವು ಈ ದೇಶದ ನಾಗರಿಕರಿದ್ದರೆ ನಿಮಗೂ ಗೊತ್ತಿರ್ತದ, ಅದನ್ನು ನಾವೇ ಹೇಳ್ಬೇಕಂತೇನಿಲ್ಲ.
ಅಲ್ಲ, ನೀವು ಪ್ರಜ್ಞಾವಂತರು
ಅಲ್ಲ
ನೀವು ಈ ದೇಶದ
ಮತ್ತು ನೀವು ಅಲ್ಲಿ ಇರ್ತಕ್ಕಂಥವ್ರು
ಹಂಗಿದ್ರೆ ಸರ,
ನಾಗರಿಕರಿದ್ದರೆ ನಿಮಗೂ ಗೊತ್ತದ.
ಅಧಿಕೃತವಾಗಿ ಇರ್ತೀರಿ.
ಹಂಗಿದ್ರೆ ನಿಮ್ ಪ್ರಿಯಾಂಕ್ ಖರ್ಗೆ ಅವರು ಹೈಕಮಾಂಡ್ ಲೆಟರ್ ಬರಿಬೇಕಾಗಿರೋದು ಸರ್ಕಾರಿ ಶಾಲೆ ಸ್ಕೂಲ್ನಲ್ಲಿ ನಿಷೇಧ ಹೇರ್ರಿ ಅಂತಲ್ಲ, ಕಾಂಗ್ರೆಸ್ನೊಳಗೆ ನಿಷೇಧ ಹೇರ್ರಿ ಅಂತ ಹೇಳಿ.
ಪಾಯಿಂಟ್
ಇಲ್ಲ ಇಲ್ಲ, ಕಾಂಗ್ರೆಸ್ದವ್ರು ನಿಷೇಧ ಹೇಳಿಲ್ಲ ಅವರು.
ಹೌದು, ಮೊದಲು ಅಲ್ಲಿಂದ ಹೊರಗೆ ಹಾಕ್ಬೇಕಲ್ಲ. ಮನೇನ ಹೊಲಸೆ ಮನೆಯಲ್ಲಿ ಎಲ್ಲ ನೀವು ತುಂಬ್ಕೊಂಡ್ಬಿಟ್ಟು ಸರ್ಕಾರಿ ಕಚೇರಿಯಲ್ಲಿ ತೆಗೀರಿ, ಸರ್ಕಾರಿ ಸಂಸ್ಥೆಯಲ್ಲಿ ತೆಗೀರಿ ಅಂದ್ರೆ ಇದಕ್ಕೆ ನೈತಿಕತೆ ಅದೇನು?
ಭಾ ಭಾಷೆಯವರ ಈ ಭಾಷೆಯವರು ಈಗ ಸ್ಟಾರ್ಟ್ ಆಗ್ಯದ, ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಇದು ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಅದು ಒಂದು ಅಭಿಯಾನ ಸ್ಟಾರ್ಟ್ ಆಗ್ತದೆ.
ಅಲ್ಲ ಅಲ್ಲ, ಮೊದಲು ನೀವು ಮೊದಲು ಅದ ಆ ಬಗ್ಗೆ ಲೆಟರ್ ಬರೆಯಕ್ ಹೇಳ್ಬೇಕಲ್ಲ
ಕಾಂಗ್ರೆಸ್ನೊಳಗೇನ ಆರ್ ಎಸ್ ಎಸ್ದವ್ರಿಗೆ ಹೊರಗೆ ತೆಗೀರಿ ಅಂತ ಬರ್ತದೆ. ಇದು ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ದವ್ರು ನುಸುಳ್ಕೊಂಡಿದೆ, ಅದನ್ನು ಸ್ವಚ್ಛ ಮಾಡ್ಬೇಕಾಗಿದೆ ಅಂತ ಅವರೇ ಹೇಳಿದ್ದಾರೆ. ಅವ್ರದೇ ನೀತಿ ಇದೆ.
ರೀ. ಅಲ್ರಿ, ಮೊದಲು ಒಂದು ಲೆಟರ್ ಕಡೆಗೆ ನೀವರೇ ಬರೀರಿ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆರ್ ಎಸ್ ಎಸ್ ಅದಾರಂತ ನೀವು ಹೇಳ್ತೀರಿ, ರಾಹುಲ್ ಗಾಂಧಿ ಹೇಳ್ತಾರೆ, ಎಲ್ಲಾರು ಹೇಳ್ತಾರೆ, ಕನಿಷ್ಠ ಪಕ್ಷ ನೀವರೇ ಬರೀರಿ ಒಂದು.
ಅದನ್ನೇ ಕೇಳಕತ್ತೀವಿ ನಾವು.
ಇನ್ನು ಮೇಲೆ ಬರೆಯಂತು. ಹಾಂ, ಹೇಳಿ ಹೇಳಿ ಯಾರು?
ಈಗ ನಿಮ್ಮಲ್ಲಿ ಆರು ಮಂದಿ ಶಾಸಕರು ನಿಮ್ಮದೇ ಪಕ್ಷ, ಕಾಂಗ್ರೆಸ್ನ ಪಕ್ಷ, ಆಮೇಲೆ ವಿಧಾನ ಪರಿಷತ್ ಸದಸ್ಯರು.
ಹ್ಞೂ
ಅವ್ರೇನ್ ಬಂದ್ ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಅಂತೂ ಬಿಡ್ರಿ. ಈಗ ಇಲ್ಲಿ ಬಂದ್ ಆಚರಣೆ ಅನ್ನೋದು ಸುಮ್ಮನೆ ಅಲ್ಲ. ಯಾಕಂದ್ರೆ ಬಂದ್ ಆಚರಣೆ ಅನ್ನೋದು ಬಹಳಷ್ಟು ಆ, ವ್ಯಾಪಾರ ವಹಿವಾಟು ಮತ್ತೆ ಬಹಳಷ್ಟು ಜನ ಆ, ಆ, ಅದಕ್ಕೆ ಎಲ್ಲ ಕಾರ್ಯಗಳು ಸ್ಥಗಿತ ಆಗಿರುವಂಥದ್ದು.
ಅವ್ರ ಕರೆ ಕೊಡಕ್ಕೆ ಬರಂಗಿಲ್ಲ. ಗೌರ್ಮೆಂಟ್ ಆಫೀಸರ್ಸ್
ಒಂದು ದಿನ ಸರ್ಕಾರಕ್ಕೂ ಖರ್ಚು ವೆಚ್ಚಕ್ಕೆ ಹೊಡೆತ ಬೀಳುತ್ತೆ. ಅದ್ರ ಬಗ್ಗೆ ಏನಾದರೂ ನಿಮ್ಮ ಈ ಕಾಂಗ್ರೆಸ್ನ ಶಾಸಕರುಗಳು ಮಾತಾಡಿದಾರ ಅಥವಾ?
ಸರ್ಕಾರ ಪ್ರತಿನಿಧಿ ಹೆಂಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿ.
ಇಲ್ಲ, ಕಾಂಗ್ರೆಸ್ ಶಾಸಕರು ಸಪೋರ್ಟ್ ಇದ್ದಾರೆ ಇದಕ್ಕೆ. ಅವರು ಪ್ರಜಾಪ್ರಭುತ್ವವಾದಿಗಳಿದ್ದಾರೆ, ಅವರು ಸಂವಿಧಾನ ಪ್ರೇಮಿಗಳಿದ್ದಾರೆ, ಅವರು ಇದಕ್ಕೆ ಸಪೋರ್ಟ್ ಇದ್ದಾರೆ.
ಏನಾದ್ರು ಹೇಳಲೇ ಇಲ್ಲ ನಾನು.
ಈಗ ಒಂದು ವಿಷಯ ರವಿ ಬಿರಾದಾರ್ ಅವ್ರು ಹೇಳ್ತಾರೆ,
ಇಲ್ಲ, ನಿನ್ನೆ ದಿವಸ ಸ್ವತಃ ಲೆಟರ್ ಕೊಟ್ಟು ಬಂದಿದ್ದೀವಿ, ಕಾಂಗ್ರೆಸ್ ಪಾರ್ಟಿಗೆ ಲೆಟರ್ ಕೊಟ್ಟಿದ್ದೀವಿ, ನಿಮ್ಮೆಲ್ಲ ಶಾಸಕರನ್ನೇನಪ್ಪ ಬಂದ್ ಕಾರ್ಯಕ್ರಮಕ್ಕೆ ತೊಡಗಿಸಬೇಕು ಅಂತ ಪಾರ್ಟಿ ಬೇಸ್ ಮೇಲೆ ನಾವು ಲೆಟರ್ ಕೊಟ್ಟಿದ್ದೀವಿ. ಬಿಜೆಪಿಗೆ ಏನಪ್ಪ ನಿಮ್ಮ ಸಂಸದರು ಮತ್ತು ನಿಮ್ಮ ಪಾರ್ಟಿ ಏನಪ್ಪ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹಾ ಪತ್ರವನ್ನೇನಪ್ಪ ಅಂದ್ರೆ ಹೋರಾಟ ಸಮಿತಿಯಿಂದ ಎಲ್ಲಾ ಪಾರ್ಟಿಗಳಿಗೆ ಮತ್ತು ಎಲ್ಲಾ ಸಂಘಟನೆಗಳಿಗೆ ಮತ್ತು ಎಲ್ಲಾ ಧರ್ಮದ ಮುಖಂಡರಿಗೆ ನಾವು ಪತ್ರವನ್ನು ಕೊಟ್ಟಿದ್ವಿ ನಾವು.
ಅವರು ಅವರು ಭಾಗವಹಿಸ್ತಾರೆ. ರೈಟ್.
ಅಲ್ಲ, ನಿಮ್ಗೆ ಗಮನಕ್ಕೆ
ನಮ್ಮ doctor J S Patil sir ಹೇಳಿದ್ರು, ವಿಶೇಷವಾಗಿ ದಲಿತ ನಾಯಕರುಗಳು ರಾಷ್ಟ್ರ ಮಟ್ಟದ ಅಂಥವರು ಅದನ್ನು ಉತ್ ಅತ್ಯುಗ್ರವಾಗಿ ಖಂಡಿಸಬೇಕಾಗಿತ್ತು, ಅವ್ರು ಹಿಂದುಳಿದಾರ ಅಂತ ಹೇಳಿದಾರೆ ಅವ್ರು ಒಪ್ಕೊಂಡಿದ್ದಾರೆ.
ಈಗ ನ್ಯಾಯಾಧೀಶ
ಈ ಆರೋಪಿನೇ ದಲಿತ ಅಂತ.
ನಿವಾರ ನಿವಾರ ಏನು?
ನ್ಯಾಯಾಧೀಶರು
ಒಂದ್ ನಿಮಿಷ.
ಹಾಂ ಹೇಳ್ರಿ ಭಾಷೆಯವ್ರು.
ನ್ಯಾಯಾಧೀಶರು ಸನಾತನ ಧರ್ಮದ ಬಗ್ಗೆ ಮಾ ಮಾತನಾಡಿದ್ದಾರೆ, ಅವರು ಅವಹೇಳನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಮಾಡಿಲ್ಲ ಅವರು.
ಇಲ್ಲ, ಅವ್ರು ವಕೀಲ ಹೇಳಿರೋ.
ಈಗ ಒಬ್ಬ ಲಾಯರ್ ಆಗಿ, ಇದು ಒಬ್ಬ ಜಡ್ಜ್ ಆಗಿ ಅಲ್ಲಿ ಮೇಲ್ ಕುಂತಾಗ ಒಂದು ಮೂರ್ತಿ, ಅದು ಮೂರ್ತಿ ಮಾಡಿಸ್ರಿ ಅಂತ ಹೇಳಿ ಅರ್ಜಿ ತೊಗೊಂಡು ಹೋಗೋದೇ ಮೊದಲು ಅಪ್ರಸ್ತುತ. ಮೂರ್ತಿ ಮಾಡೋದು ಕೋರ್ಟ್ ಸರ್ಕಾರ ಮಾಡೋದಿಲ್ಲ, ಮೂರ್ತಿಗಳು ನಾವು ಮಾಡಬೇಕು. ನಾವು ಪೂಜೆ ಮಾಡೋರು ನಮ್ಮ ಭಕ್ತಿ ಭಾವದಿಂದ ನಾವು ಮೂರ್ತಿ ಮಾಡ್ತಿರ್ತೀವಿ
ಮತ್ ನೀವು ಸರ್ಕಾರ ಯಾಕೆ ದೇವಸ್ಥಾನದೊಳಗೆ ಇಂಟರ್ಫಿಯರ್ ಆಗೋದು?
ಅಲ್ರಿ. ಆಗಬಾರ್ದತ್ತೆ ಹೇಳ್ಯಾರ ಅವರು. ನೀವು ದೇವ್ರಿಗೆ ಹೋಗಿ ನೀವು ಬೇಡ್ಕೊಳಪ್ಪ, ಅಲ್ಲೇ ಇಲ್ಲಾಕೆ ನೀ ಇದಕ್ಕೆ ಅರ್ಜಿ ಕೊಡ್ತಿ ಅಂತ ಹೇಳ್ಯಾರ. ಏನು ತಪ್ಪದ ಹೇಳಕ್ಕ? ಮತ್ತು ಒಂದು ಸನಾತನ ಅಂದ್ರೆ ಏನು? ಈ ಜಗತ್ತು ಹುಟ್ಟದಿಂದ ಯಾವುದೊಂದು ಧರ್ಮ ಇದೆ ಅದು ಸನಾತನ. ಎಲ್ಲ ಧರ್ಮಗಳು ಆ ಸನಾತನ ಧರ್ಮದಿಂದನೇ ಹೋಗಿದಾವ. ಎಲ್ಲ ಜನನೂ ಸನಾತನನೇ ಅವರು, ನಾವು ಸನಾತನ, ನಮ್ಮ ಹಿಂದಿನವರೆಲ್ಲರೂ ಎಲ್ಲ ಸನಾತನ.
ನೀವು ಸನಾತನಿನೇ ಅಂತೀರಿ.
ಮೊದಲು
ಹೌದು, ಹಿಂದೆ ಎಲ್ಲ ಸನ ಸನಾತನಿ ಅಂದ್ರೆ ಅದು ಯಾರಿಗೂ ಸೀಮಿತ ಅಲ್ಲ. ಸನಾತನ ಈ ಶಬ್ದ ಕಬ್ಜಾ ಮಾಡ್ಕೊಂಡ್ರು ಆರ್ ಎಸ್ ಎಸ್ದವರು.
ಸನಾತನ ಶಬ್ದದ ಅರ್ಥ ನಾಶವಾಗದೇ ಇರೋದು ಅಂತ.
ಇರೋದು ಸನಾತನ, ಸನಾತನ.
ಆ ಆ ಪದ ಮೊದಲು ಬಳಸಿದವರು ಗೌತಮ ಬುದ್ಧ, ಧಮ್ಮೋ ಸನಾತನ ಅಂತ.
ಹಾ,
ಅದನ್ನ ಇವ್ರು ಕದ್ಕೊಂಡು
ಈ ವರ್ಷ ಎರಡು ವರ್ಷ ಹಿಡ್ಕೊಂಡ್ರೆ ಮೊದಲು ಹಿಂದೂ ಹಿಂದೂ ಅಂತ ಓಡಾಡ್ತಿದ್ರು, ಈಗ ಅದೊಂದು ಹಿಡ್ಕೊಂಡ್ರಿ.
ಪಾಟೀಲ್ ಸರ್, ಈಗ ಅದೊಂದು ಇದು ಲಿಂಗಾಯತದ್ದು ಹೋರಾಟದ ಒಂದು ಪ್ರಪೋಸಲ್ ಹೋಗಿತ್ತಲ್ಲ ಕೇಂದ್ರ ಸರ್ಕಾರ, ಅದೇನ್ ಏನ್ ಸ್ಥಿತಿಗತಿ
ಹೇಳ್ರಿ
ಇಲ್ಲಿ ಏನು ಸಂಬಂಧ
ಈಗ?
ನೀವು ಹೇಳಿ.
ಅವಾಗೆ ಬಂದದಲ್ರಿ, ಒಂದು ಮೂರ್ನಾಲ್ಕು ತಿಂಗಳದಾಗ ಮಾರ್ಚ್ ಒಳಗೆ ಹೋಗೈತಿ ಅದು. ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಅಷ್ಟೊತ್ತಿಗೆ ಬಂದದ.
ಸರಿ, ಕಟ್ಟಿ.
ಅದನ್ನು ಸರಿಯಾಗಿ ನೋಡಿಲ್ಲ ಮತ್ತು ಅಥವಾ ಯಾರಾದರೂ ತಜ್ಞರಿಗೂ ಕೂಡ ಅದನ್ನು ರೆಫರ್ ಮಾಡಿಲ್ಲ. ಒಂದು ಪೂರ್ವಾಗ್ರಹ ಇಟ್ಕೊಂಡು ಮೂರು ತಪ್ಪು ಕಾರಣಗಳು ಕೊಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟಿಂದ ವಾಪಸ್ ಬಂದದು. It may not be considered or it is very difficult to consider. Reject ಅಂತಲ್ಲ, ಸೆಲೆಕ್ಟ್ ಅಂತಲ್ಲ. It is very difficult to consider because the following reasons ಅಂತ ಒಂದು ಮೂರು ರೀಸನ್ಗಳು ಕೊಟ್ಟಿದ್ದಾರೆ. ಬ್ರಿಟಿಷ್ ಕಾಲದಿಂದ ಲಿಂಗಾಯತರು ಹಿಂದೂಗಳಾಗಿದ್ದರು ಅಂತ ಒಂದು ಕೊಟ್ಟಿದ್ದಾರೆ. It is very wrong.
ಅದಾಯ್ತು ನಮ್ಗೆ.
ನಾವು ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿ ಮೈಸೂರು ಪ್ರಿನ್ಸ್ಲಿ ಸ್ಟೇಟಲ್ಲಿನೇ ಪ್ರತ್ಯೇಕ ಧರ್ಮೀಯರಿದ್ವಿ, ಹಿಂದೂಗಳಾಗಿರಲಿಲ್ಲ.
ಸಪ್ರೇಟ್.
ಮತ್ತು ಅನೇಕ ದಾಖಲೆಗಳು, ಸರ್ಕಾರಿ ದಾಖಲೆಗಳಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಇವನ್ ಸಾವರ್ಕರ್ನ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅನ್ನೋ ಪುಸ್ತಕದಲ್ಲೂ ಆತನು ಬರೀತಾನೆ. ಹಾಗಾಗಿ ಅದೊಂದು ತಪ್ಪು ರೀಸನ್ ಕೊಟ್ಟಿದ್ದಾರೆ. ಎರಡನೇದ್ದು, ಈಗ ಒಂದು ವೇಳೆ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಟ್ಟರೆ ಲಿಂಗಾಯತರಲ್ಲಿರುವ ತುಳಿತಕ್ಕೊಳಗಾದವರು, ದಲಿತ ಉಪಪಂಗಡಗಳು ಮೀಸಲಾತಿಯನ್ನು ಕಳೆದುಕೊಳ್ತವೆ ಅನ್ನೋದು ಇನ್ನೊಂದು ತಪ್ಪು ರೀಸನನ್ನು ಕೊಟ್ಟಿದ್ದಾರೆ ಅವರು. ಈಗ ಬೌದ್ಧರಲ್ಲಿ, ಜೈನರಲ್ಲಿ, ಜೈನರು ತ್ರೀ ಬಿಯಲ್ಲಿ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿದ್ದರೂ ಕೂಡ ರಿಸರ್ವೇಷನ್ ತೊಗೊಳ್ತಾರೆ. ಲಿಂಗಾಯತರ ಅಲ್ಪಸಂಖ್ಯಾತರಾದರೆ ಹೇಗೆ ಅವ್ರಿಗೆ ರಿಸರ್ವೇಷನ್ ಹೋಗ್ತದೆ? ಇದು ರಾಂಗ್ ರೀಸನ್. ಈ ಥರದೊಂದು ಮೂರು ರೀಸನ್ಸ್ಗಳು ಕೊಟ್ಟಿದ್ದಾರೆ. ಮೂರು ರೀಸನ್ಸ್ಗಳಿಗೆ ಉತ್ತರಗಳು ಬರೆದಿದ್ದೀವಿ ನಾವು. ಸರ್ಕಾರ ಆ ಉತ್ತರಗಳು ಕೊಟ್ಟು ಕಳಿಸ್ಬೇಕು. ಏನಾಯಿತು ಆಮೇಲೆ ಒಂದು ಯಾವುದೋ ಅನೈತಿಕ ಸರ್ಕಾರ ಬಂತು ಹದಿನೆಂಟು ಏಪ್ರಿಲ್ ಮೇ ಅಲ್ಲಿ ಒಂದು ಸಮ್ಮಿಶ್ರ ಸರ್ಕಾರ ಬಂತು, ಅದು ಬಿದ್ದು ಹೋಗಿ ಒಂದು ಅನೈತಿಕ ಸರ್ಕಾರ ಬಂತು.
ಇಪ್ಪತ್ತ್ಮೂರು.
ಆ ಯಾವ ಮುಖ್ಯಮಂತ್ರಿಗಳು ಅದಕ್ಕೆ ಮುಟ್ಟಲಿಲ್ಲ. ಮೂರು ಜನ ಮುಖ್ಯಮಂತ್ರಿಗಳಾಗಿ ಹೋದರು. ಈಗ ಇವರು ಬಂದ ಮೇಲೆ ಅದು ಮತ್ತೆ ಕೇಂದ್ರಕ್ಕೆ ಹೋಗ್ತದೆ, ಆ ವಿಶ್ವಾಸ ನಮಗಿದೆ. ಹೋಗದೆ ಹೋಗದೆ ಹೋದರೂ ಕೂಡ ಕೋರ್ಟ್ ಮೂಲಕ ಅದನ್ನು ಹೋಗಿಸುವ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ.
ಈ ಈ ಸರ್ಕಾರನೇ ಈ ಸರ್ಕಾರದ ಅವಧಿಯೊಳಗೆ ಹಿಂದೆ ಹೋಗಿತ್ತು. ಈಗ ಮತ್ತೆ ಅದೇ ಬಂದಿದೆ. ಯಾಕೆ ಇವು ಹೋಗ್ತದೆ ಅಂತ ಎರಡು ವರ್ಷ ಆಯ್ತು, ಈಗ ಮತ್ತೆ ಕೈ ಎತ್ಕೋಬೋದಾಗಿತ್ತು ಸರ್.
ಹೌದು, ಈಗ ತೋ ತೋತಾರೆ. ನಾವು ಮನವಿ ಕೊಟ್ಟರೆ ಅವರು ಇವತ್ತು ಕಳಿಸ್ತೀನಿ ಅಂತ ಮೊನ್ನೆ ಕೊಪ್ಪಳದಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮತ್ತೆ ವಾಪಸ್ ಕಳಿಸ್ತೀನಿ ನಾನು ಅಂತ.
ಲಿಂಗಾಯತ್ ಅನ್ನೋದು ಕಾಂಗ್ರೆಸ್ ಬಳಕೆ ಮಾಡ್ಕೋತಾ ಇದೆ ಅಂತ.
ಇಲ್ಲ, ಬಳಕೆ ಅಂತೇನಿಲ್ಲ, ನಾವು ಯಾರಿಗೂ ಬಳಕೆ ಆಗುವಷ್ಟು ಇದು ಇಲ್ಲ.
ಸತ್ಯ ಸತ್ಯ
ನಾವು ನಮ್ಮ ಲಿಂಗಾಯತ ಧರ್ಮದ ಮಾನ್ಯತೆಯ ಅಜೆಂಡಾವನ್ನು ಇಟ್ಕೊಂಡು ಮಾಡ್ತಾ ಇದೀವಿ. ನಮಗೆ ಪೂರಕವಾಗಿರೋರು ಬೆನಿಫಿಟ್ ಮಾಡ್ಕೊಳ್ತಿದ್ರು, ಅದಕ್ಕೆ ನಮಗೇನು ತಕರಾರಿಲ್ಲ.
ಸತ್ಯದ ಪರವಾಗಿ ಯಾರು ಬಂದರೂ.
ಸತ್ಯದ ಪರವಾಗಿ ಯಾರಿದ್ದರೂ ನಮ್ದೇನು ತಕರಾರಿಲ್ಲ ಅದಕ್ಕೆ.
ಮತ್ತು ಈಗ ಜೈನ ಧರ್ಮ ಸ್ವತಂತ್ರ ಧರ್ಮ ಆಗಲಿಕ್ಕೆ ಏನೇನು ಬೇಕಾಗಿದೆ ಆ ಆ ಎಲ್ಲ ಇದನ್ನು ನಾವು ಹೊಂದಿದ್ದೀವಿ.
Vijayapura ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ಸೋಲಾಪುರ ರಸ್ತೆ ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವ Shri Panjurli grand A C family ರೆಸ್ಟೋರೆಂಟ್ನಲ್ಲಿ ಪಂಜುರ್ಲಿ food ಮೇಳ ಆಯೋಜನೆ. ನೀವು ಮನೆ ಊಟ ತಿಂದು ಬೇಜಾರಾಗಿದ್ರೆ ಒಮ್ಮೆ ನಮ್ಮ ಪಂಜುರ್ಲಿ ಫುಡ್ ಮೇಳದಲ್ಲಿ ಬನ್ನಿ. ಸಮುದ್ರ, ವಿವಿಧ ಮೀನುಗಳು ಸೇರಿದಂತೆ ವಿವಿಧ ವಿಶೇಷ ವೆಜ್ ಅಂಡ್ ನಾನ್ ವೆಜ್ ಊಟ ನಿಮಗಾಗಿ ಶ್ರೀ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. Vijayapura ನಗರದಲ್ಲಿ Shri Panjurli grand veg and non veg A C family restaurant ಅತ್ಯುತ್ತಮ ವೆಜ್ ಅಂಡ್ ನಾನ್ ವೆಜ್ ರುಚಿಕರವಾದ ಆಹಾರದಲ್ಲಿ ಹೆಸರುವಾಸಿಯಾದ Shri Panjurli grand A C family restaurant ಜನರ ಬೇಡಿಕೆಯಂತೆ ಪ್ರಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ಸಮುದ್ರದ ವಿವಿಧ ಮೀನುಗಳ ರುಚಿಕರ ಆಹಾರ ನಿಮಗಾಗಿ ಆಯೋಜನೆ. ವಿಜಯಪುರದಲ್ಲಿ ಸಮುದ್ರದ ಮಸ್ತ್ ಮೀನೂಟ ಪಂಜುರ್ಲಿ ಫುಡ್ ಮೇಳದಲ್ಲಿ ಲಭ್ಯ. ಸಮುದ್ರ ವಿವಿಧ ಮೀನುಗಳ ರುಚಿಕರವಾದ ವಿಶೇಷ ಊಟ ನಿಮಗಾಗಿ ಇದೇ ದಿನಾಂಕ ಹನ್ನೆರಡು ಅಕ್ಟೋಬರ್ದಿಂದ ಇಪ್ಪತ್ತೈದು ಅಕ್ಟೋಬರ್ ವರೆಗೆ ಪಂಜುರ್ಲಿ ಫುಡ್ ಮೇಳ ನಿಮಗಾಗಿ ನಿಮ್ಮವರಿಗಾಗಿ ಆಯೋಜನೆ. ಸಮುದ್ರದ ಮೀನಿನ ಹೊಸ ರುಚಿ ಆಹಾರವನ್ನ ಮಿಸ್ ಮಾಡದೇ ಸೇವಿಸಿ. ಪಂಜುರ್ಲಿ ಫುಡ್ ಮೇಳ ಮಸ್ತ್ ಸೀ ಫುಡ್ಸ್ ಆಹಾರ ನಿಮಗಾಗಿ. ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ. ವಿಜಯಪುರದಲ್ಲಿ ಸಮುದ್ರ ಮಸ್ತ್ ಮೀನೂಟ ಕೆಲವೇ ದಿನಗಳಲ್ಲಿ ಮಾತ್ರ. ಇನ್ನೇಕೆ ತಡ, ನೀವು ನಿಮ್ಮ ಗೆಳೆಯರ ಬಳಗ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಬನ್ನಿ, ಸಮುದ್ರದ ಮೀನೂಟ ಸೇವಿಸಿ ಆನಂದಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight zero seven three zero nine seven one three two. ಸ್ಥಳ Shri Panjurli Grand Veg and Non Veg A C Family Restaurant, Adarsh Nagar, Police Station Road, opposite K F C, Solapur Road, Vijayapura. Don't miss Shri Panjurli Food Mela now in Vijayapura.
ಇದು ಹೋಟೆಲ್ ಪಂಜುರ್ಲಿ, ಬಿಜಾಪುರ್. ನಾವಿಲ್ಲಿ ರೆಗ್ಯುಲರ್ ಆಗಿ ಬರ್ತೀವಿ, ಒಂದು ಮೂರು ತಿಂಗಳಿಂದ ಬರ್ತಾ ಇದ್ದೀವಿ. ಇಲ್ಲಿ ಫುಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ನಾವು ಎಲ್ಲ ಕಡೆ ಮಾರ್ಕೆಟಿಂಗ್ಗೋಸ್ಕರ ಎಲ್ಲ ಕಡೆ ಸುತ್ತಾಡ್ತೀವಿ. ಕರ್ನಾಟಕ ಆಲ್ ಎಲ್ಲ ಸ್ಟೇಟಿಗೆ, ಎಲ್ಲ ಡಿಸ್ಟಿಕ್ಕಿಗೆ ಹೋಗ್ತೀವಿ ನಾವು. ಹಾಗಾಗಿ ಇಲ್ಲಿ ಕೂಡ ಈ ಥರ ಕ್ವಾಲಿಟಿ ಇಲ್ಲ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಫ್ರೆಶ್ ಫಿಶ್ ಎಲ್ಲ ನಿಮಗೆ ತುಂಬ ಫ್ರೆಶ್ ಇದೆ, ಮೀಟ್ಸ್, ಫಿಶ್ಶು ಮತ್ತು ತುಂಬ ನಮ್ಗೆ ಕಂಫರ್ಟೇಬಲ್ ಅನಿಸುತ್ತೆ. ಊರು ಬಿಟ್ಟು ಊರಿಗೆ ಬರ್ತೀವಿ, ನಮ್ಮ ಊರು ಫುಡ್ ಕೂಡ ಇಲ್ಲಿದೆ. ಮ್ಯಾಂಗ್ಳೂರಿಯನ್ ಸ್ಟೈಲ್ ನಮಗೆ ಕರಿ ಸಿಗುತ್ತೆ, ಬಾಯ್ಲ್ಡ್ ರೈಸ್ ಸಿಗುತ್ತೆ, ತುಂಬ ಕಂಫರ್ಟೇಬಲ್ ಇದೆ, ಹೆಲ್ದಿ ಇದೆ ತುಂಬ. ಎಲ್ಲರೂ ಬನ್ನಿ.
ಇಲ್ಲಿ ಊಟ ಹೆಂಗಿದೆ?
ತುಂಬ ಚೆನ್ನಾಗಿದೆ ಮತ್ತು ಕಂಫರ್ಟೇಬಲ್ ಅನಿಸುತ್ತೆ ನಮಗೆ. ಮತ್ತು ಒಂದು ಹ್ಯಾಪಿ ಇರುತ್ತೆ ಇಲ್ಲಿ ತಿಂದರೆ. ಆ ಥರ ಬರ್ತಾ ಇರ್ತೇವೆ, ಟೂ ಮಂತ್ಸಿಂದ ಇಲ್ಲಿ ಬಂದಿದ್ದೀವಿ, ತುಂಬ ಸತಿ.
ಏನು ಸ್ಪೆಷಲು?
ಮೀನು ಮೀನಿದೆ ಮತ್ತು ಕರ್ಡ್ ರೈಸು ಸಿಗುತ್ತೆ ನಮಗೆ ಇಲ್ಲಿ. ತುಂಬ ಚೆನ್ನಾಗಿದೆ, ಟೇಸ್ಟು ತುಂಬ ಸಖತ್ತಿದೆ, ನಮಗಂತೂ ಇಷ್ಟ ಆಗಿದೆ.
ಸರ್, ಊಟ ಹೆಂಗಿತ್ತು ರೀ?
ತುಂಬ ಚೆನ್ನಾಗಿದೆ, ಮಾಡ್ಬೋದು, ಬರ್ಬೋದು.
Don't miss Shri Panjurli Food Mela now in Vijayapura.